ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗೋಲ್ಲ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗೋಲ್ಲ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ಊರೊಂದು ಏತಕ್ಕೆ ಬೇಕು, ಮನೆಯೊಂದು ಏಕಿರಬೇಕು? ಎಲ್ಲಿರಲಿ ನಮ್ಮ ಊರದೇ, ನಮಗ್ಯಾರ ಹಂಗು ಇಲ್ಲ, ಬಾಳಲ್ಲಿ ಆನಂದ ಒಂದೇ. ನೂರೆಂಟು ಮಾತುಗಳೇಕೆ, ನೂರಾರು ಆಸೆಗಳೇಕೆ? ಎದುರಲ್ಲಿ ನಿಂತು ನೀನು ನಿಂತರೆ, ಕಣ್ಣಲ್ಲಿ ಕಣ್ಣು ಬೆರೆತರೆ, ನಾನಿಂದು ಹೊಸ ಲೋಕ ಕಂಡೆ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗೋಲ್ಲ, ಎಂದೂ ಆಗೋಲ್ಲ. ಏನೊಂದು ಕೇಳೆನು ನನಗೆ, ಬೇರೇನು ಬೇಡವು ನಮಗೆ. ಈ ಸ್ನೇಹ ನಮ್ಮ ದೇವರು, ಇನ್ಯಾರು ನಮಗೆ ಕಾಣರು, ನಮಗಿನ್ನು ಸಾಟಿ ಯಾರು? ಎಂದೆಂದೂ ಮುಗಿಯದ ಚಿರಲಿ ಈ ಪಯಣ ಸಾಗುತ್ತಲಿರಲಿ. ನಗು ನಗುತ್ತಾ ನೀ ಬಾಳುವ, ಮುಂದಾಗಿ ಮುಂದೆ ಹೋಗುವ, ಹಾಯಾಗಿ ಜೊತೆಗೆ ನಾವು. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗೋಲ್ಲ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗೋಲ್ಲ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ಫ್ರೆಂಡ್ಸ್, ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನನ್ನ ಒಂದು ಸಾಂಗ್, ಈ ಸಾಂಗ್ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನನಗೆ ತಿಳಿದಿರೋ ಮಟ್ಟಿಗೆ ನಾನು ಈ ಸಾಂಗ್ ಹಾಡಿದ್ದೀನಿ. ನನ್ನ ಒಂದು ತುಂಬ ಸಾಂಗ್ಗಳಲ್ಲಿ ಇದು ಒಂದು ನನಗೆ ಫೇವ್ರೇಟ್ ಸಾಂಗೇ. ನಾನು ತುಂಬಾ ವಿಷ್ಣು ಸರ್ದು ಸಾಂಗ್ಗಳನ್ನಂತೂ ತುಂಬಾ ಎಂಜಾಯ್ ಮಾಡ್ತೀನಿ. ತುಂಬಾ ಇಷ್ಟ ನನಗೆ ಅವ್ರ ಸಾಂಗ್ ಅಂದರೆ. Okay friends, bye.